ಯಾವುದೋ ಒಂದು ಚಿಕ್ಕದ ಕರು ಬಂದಿದೆ, ಕೇಳೋಣ ಬನ್ನಿ. ಅಕ್ಕ ಏನ್ ರೇಟ್ ಅಕ್ಕ ಕರು? ಏನ್ ರೇಟ್? ಹೆಣ್ಣದ ಹೋರಿನಾ? ಹೆಣ್ಣದಾ? ಏನ ರೇಟ್ ಏನು ಹೇಳ್ತಾ ಇದ್ದೀರಾ?
ನಾಲ್ಕೂವರೆ ಸಾವಿರ
ನಾಲ್ಕೂವರೆ ಸಾವಿರ ಹೇಳ್ತಾ ಇದ್ದಾರೆ. ಫೈನಲ್ ಏನು ರೇಟ್ ಆದರೆ ಕೊಟ್ಬಿಡ್ತೀರಣ್ಣ?
ಫೈನಲ್ ಮೂರ್ ಸಾವಿರ ಆದ್ರೆ ಕೊಟ್ಬಿಡೋದು
ಫೈನಲ್ ಮೂರು ಸಾವಿರ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ. ಚಿಕ್ಕ ಕರು ಎಷ್ಟು ತಿಂಗಳು ಕರೋಣ ಇದು?
ಅಣ್ಣ. ಒಂದು ಹದಿನೈದು ದಿವಸ ಆಗೈತೆ ಅಷ್ಟೇ ಅಣ್ಣ.
ಹದಿನೈದು ದಿವಸ ಆಗಿದೆ ಕರು ಹಾಕಿ.
ಯಾವ್ದು ನೂಸಿದು?
ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರಾ?
ಮೂವತ್ತು ಮೂವತ್ತು ಸಾವಿರ.
ಹಾಂ, ಒಂದೊಂದಾ?
ಹ್ಞೂ,
ನೋಡಿ, ಮೂವತ್ತು ಮೂವತ್ತು ಸಾವಿರ ಹೇಳ್ತಾ ಇದ್ದಾರೆ ಒಂದೊಂದು. ಎಷ್ಟು ಎಷ್ಟು ಎಷ್ಟೆಷ್ಟು ತಿಂಗಳಣ್ಣ ಇದು? ಎಷ್ಟೆಷ್ಟು ತಿಂಗಳ ಕರುಗಳು? ವರ್ಷ ಆಗಿದೆಯಾ ಅಥವಾ?
ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ ಅವರು ದೊಡ್ಡವರು.
ಹ್ಞೂ, ಎಲ್ಲ ಹತ್ತು ತಿಂಗಳು ವರ್ಷ ಆಗಿದೆ ಅಂತೆ. ಮೂವತ್ತು ಸಾವಿರ ಹೇಳ್ತಾ ಇದ್ದಾರೆ. ಒಂದು ಸಾವಿರ ಎರಡು ಸಾವಿರ ಹೆಚ್ಚು ಕಮ್ಮಿ ಬಂದರೆ ಎಲ್ಲ ಕೊಡ್ತೀರಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲೊಂದು ಯಾವುದು ಒಳ್ಳೆ ಪಡ್ಡೆ ಇದೆ, ಕಲರ್ ಚೆನ್ನಾಗಿದೆ. ಬನ್ನಿ ಕೇಳೋಣ, ಯಜಮಾನ್ರು ಏನು ಹೇಳ್ತಾರೆ. ಅಣ್ಣ ಏನು ಹೇಳ್ತಾ ಇದ್ದೀರಾ? ನಿಮ್ಮ ಪಡ್ಡೆನ ಸ್ವಲ್ಪ ಏನು ರೇಟ್ ಅಣ್ಣ? ಹಾಂ, ನಲ್ವತ್ತೆಂಟು ನಲ್ವತ್ತೆಂಟು ಹೇಳ್ತಾ ಇದ್ದಾರೆ ಅಣ್ಣ. ಫೈನಲ್ ರೇಟು? ಫೈನಲ್ ಏನು ರೇಟ್ ಆದರೆ ಕೊಡ್ತೀರಾ ಅಣ್ಣ? ಫೈನಲ್ ರೇಟು ನಲ್ವತ್ತೈದು ಸಾವಿರ ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ತಿಂಗಳಣ್ಣ? ಫಲ ಆಗಿದೆಯಾ? ಫಲ ಆಗಿಲ್ಲ. ಹಾಂ, ಸೆವೆನ್ ಕೊಲ್ಸಿ ಒಂದು ತಿಂಗಳಾಗಿದೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಎಷ್ಟು ತಿಂಗಳಾಗಿದೆ ಅಣ್ಣ? ವರ್ಷ ಆಗಿದೆ ಕರುಗೆ ಪಡ್ಡೆ?
ಎರಡು ವರ್ಷ ಎರಡು ವರ್ಷ ಅಣ್ಣ.
ಹಾಂ, ಎರಡು ವರ್ಷ ಆಗಿದೆ. ತುಂಬ ಚೆನ್ನಾಗಿದೆ ನೋಡಿ ಅಣ್ಣ. ಇದು ಇದೇನು ಹೇಳ್ತೀರಾ?
ನಲ್ವತ್ತು
ಇದು ನಲ್ವತ್ತು ಸಾವಿರ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ?
ಅಲ್ಲ ಅಲ್ಲ ಹಾಕಿಲ್ಲ ಇನ್ನು.
ಇನ್ನೂ ಅಲ್ಲಿ ಹಾಕಿಲ್ಲ. ನಲ್ವತ್ತು ಸಾವಿರ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ ಮೂವತ್ತೈದು ಮೂವತ್ತೈದು ಸಾವಿರ ಬಂದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ನೋಡಿ.
ಮೂವತ್ತೈದಾರು
ಇನ್ನೂ ಅಲ್ಲಿ ಹಾಕಿಲ್ಲ. ಒಂದು ವರ್ಷ ಆಗಿದೆಯಾ? ವಯಸ್ಸು ಒಂದು ವರ್ಷ ಹೇಳ್ತಾ ಇದ್ದಾರೆ ಅದಕ್ಕೆ.
ಏನು ಅಲ್ಲಿದು?
ಅಣ್ಣ ಹೇಳಿ, ಏನು ಹೇಳ್ತಾ ಇದ್ದಾರೆ ರೇಟ್ ಅಣ್ಣ ಇದು?
ಮೂವತ್ತೆರಡು ಮೂವತ್ತೆರಡು.
ಹ್ಞೂ, ಮೂವತ್ತೆರಡು ಸಾವಿರ ಹೇಳ್ತಾ ಇದ್ದಾರೆ. ಎಷ್ಟು ಎಷ್ಟು ಅಣ್ಣ ವಯಸ್ಸು ಇದಕ್ಕೆ? ವಯಸ್ಸು ಒಂದು ವರ್ಷ ಆಗಿರ್ಬೋದು, ಹತ್ತರಿಂದ ಹನ್ನೆರಡು ತಿಂಗಳು. ಮೂವತ್ತೆರಡು ಹೇಳ್ತಾ ಇದ್ದಾರೆ. ಫೈನಲ್ ಏನು ರೇಟ್ ಅಣ್ಣ? ಫೈನಲ್ ಏನು ರೇಟ್ ಕೊಡ್ತೀರಾ? ಹ್ಞೂ, ಒಂದು ಇಪ್ಪತ್ತಾರು ಸಾವಿರ ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಪಡ್ಡೆ ಚೆನ್ನಾಗಿದೆ.
ಈ ಕಡೆ ಎಲ್ಲ ಕರುಗಳು, ಇನ್ನು ಆ ಕಡೆ ಹೋದ್ರೆ ಹಸುಗಳು. ನೋಡಿ, ನಾಟು ಕರು ಇದೆ ಒಂದು, ಕೇಳೋಣ ಬನ್ನಿ ಎಷ್ಟು ಅಂತ ಹೇಳ್ತಾ ಹೇಳ್ತಾರೆ ಅಂತ. ಅಣ್ಣ ನಾಟಿ ಕರು, ಹೆಣ್ಣು ಕರು, ನಾಟಿ ಕರು. ಯಜಮಾನ್ರು ಎಷ್ಟು ಹೇಳ್ತಾರೆ ಕೇಳೋಣ. ನಾಟಿ ಕರು ಚೆನ್ನಾಗಿದೆ. ಯಜಮಾನ್ರ ಯಾವ ಊರಿಂದ ಬಂದಿದ್ದೀರಾ?
ನಾವಿಲ್ಲಿ ಸಿದ್ಧರ್ದ ಎಲ್ಲಳ್ಳಿ.
ಸಿಲ್ಗಡೆ ಸಿಲ್ಗಡೆ ಎಳ್ಳಳ್ಳಿಯಿಂದ ಬಂದಿದ್ದೀರಾ? ನಾಟಿ ಕರು ಇದೆ. ಎಷ್ಟು ತಿಂಗಳ ಕರು ಇದು?
ಇದು ಒಂದು ಆರು ತಿಂಗಳ ಕರ.
ಆರು ತಿಂಗಳ ಕರು. ಎಷ್ಟ ಎಷ್ಟು ಹೇಳ್ತಾ ಇದ್ದೀರಾ ವ್ಯಾಪಾರ?
ನಾವು ಇದು ಹದಿಮೂರುವರೆ ಹೇಳ್ತಾ ಇದೀವಿ.
ಹಾ, ಹದಿಮೂರುವರೆ ಸಾವಿರ ಹೇಳ್ತಾ ಇದ್ರೆ ಏನ್ ಬಂದ್ರೆ ಫೈನಲ್ ಕೊಟ್ಬಿಡ್ತೀರಾ ಯಜಮಾನ್ರೆ?
ಹದಿಮೂರುವರೆ. ಒಂದು ಹನ್ನೊಂದುವರೆ ಬಂದ್ರೆ ಕೊಡ್ತೀವಿ.
ಒಂದು ಹನ್ನೊಂದುವರೆ ಸಾವಿರ ಬಂದ್ರೆ ಕೊಟ್ಬಿಡ್ತಾರಂತೆ. ನೋಡಿ, ನಾಟಿ ನಾಟಿ ಕರುಗಳು ಬೇಕಾದ್ರೆ ಬನ್ನಿ ಚಿಂತಾಮಣಿ ಸಂತೆಗೆ, ಚೆನ್ನಾಗಿದ್ದಾವೆ, ಸಿಗುತ್ತೆ. ಎಲ್ಲ ಕರುಗಳು ಮಿನಿಮಮ್ ಹದಿನೈದು ಸಾವಿರ ಮೇಲೆ ಇದೆ. ಯಾವ ಥರ ಸೈಜ್ ಇರುತ್ತೋ ಏಜು ಹಂಗಾಗಿ ರೇಟ್ ಹೇಳ್ತಾರೆ. ಇಲ್ಲೊಂದೆರಡು ನಾಟಿ ಕರುಗಳಿದ್ದಾವೆ, ಮೂರು. ಕೇಳೋಣ ಬನ್ನಿ ಏನು ಹೇಳ್ತಾರೆ ಅಂತ. ವ್ಯಾಪಾರ ನಡೀತಾ ಇದೆ.
ಹಾಂ,
ಅಣ್ಣ ಏನ್ ರೇಟ್ ಹೇಳ್ತಾ ಇದ್ದೀರಾ?
ಹಾಂ, ಹದಿನಾರು ಹದಿನಾರು
ಹಾಂ, ಹದಿನಾರು ಸಾವಿರ ಹೇಳ್ತಾ ಇದ್ದೀರಾ. ಎಷ್ಟು ತಿಂಗಳು ಕರು ಅಣ್ಣ?
ಎಷ್ಟು ಆರು ಆರು ತಿಂಗಳು.
ಎಷ್ಟು ತಿಂಗಳಾಗಿದೆ? ಆರು ತಿಂಗಳ ಕರು. ನೋಡಿ ಸ್ನೇಹಿತರೆ, ನಾಟಿ ನಾಟಿ ಕರು. ಫೈನಲ್ ಏನು ರೇಟ್ ಆದ್ರೆ ಕೊಡ್ತೀರಣ್ಣ? ಫೈನಲ್ ಏನು ರೇಟ್ ಆದ್ರೆ ಕೊಟ್ಬಿಡ್ತೀರಾ?
ಇಲ್ಲ, ನಾವು ಕೇಳ್ತಾ ಇದ್ವಿ ಅವ್ರಿಗೆ ನಮಗೆ. ಹಾಂ ಹಾಂ.
ಹೌದಾ, ಹದಿನಾರು ಸಾವಿರ ಹೇಳ್ತಾ ಇದ್ದಾರೆ.
అట్లుంది అది, అట్లా పుట్టింది.
ಹ್ಞೂ.
ಏನಿದೆ ಅಣ್ಣ ಇದು? ಏನು ರೇಟು? ಹೋರಿನಾ? ಹೋರಿ ಕರು ಇದೆ ಒಂದು. ಏನು ಹೇಳ್ತಾ ಇದ್ದೀರಾ ರೇಟು? ಏನು ಹೇಳ್ತಾ ಇದ್ದೀರಾ?
ನಂಗೆ ಗೊತ್ತಿಲ್ಲ ಅವ್ರು.
ಏನು ಹೇಳ್ತಾ ಇದ್ದೀರಾ?
ಅದು ಅದು ಹದಿನಾರು ಹೇಳ್ತಾರೆ.
ಅದು ಹದಿನಾರು ಸಾವಿರ ಹೇಳ್ತಾ ಇದ್ದಾರಂತೆ. ಫೈನಲ್ಲು ಒಂದು ಐನೂರು ಸಾವಿರ ಹೆಚ್ಚು ಕಮ್ಮಿ ಆದರೆ ಕೊಡ್ತೀರಾ ಕೊಡ್ತಾರೆ. ನಾಟಿ ನಾಟಿ ಹೋರಿ.
ఎవరిన పట్టుకునే వాళ్ళ?
ಅವಯ್ಯ ಮುತ್ತೈದೆ.
ಅಣ್ಣ ಏನು ಹೇಳ್ತಾ ಇದ್ದೀರಾ ರೇಟ್ ಪಡ್ಡೆ? ವ್ಯಾಪಾರ ನಡೀತಾ ಇದೆ. ವ್ಯಾಪಾರ ನಡೆಯುವಾಗ ಸೆಂಟ್ರಲ್ ಹೋಗಿ ಕೇಳಿದ್ರೆ ಅದು ಚೆನ್ನಾಗಿರಲ್ಲ. ಎಲ್ಲ ಪಡ್ಡೆಗಳೇ ಇದೆಲ್ಲ. ಬಟ್ಲೆಲ್ಲ ಆಗಿದ್ದಾವೆ, ರೇಟ್ಗಳಾಗಿ ಎಲ್ಲ ಕಟ್ಟಾಕಿದ್ದಾರೆ. ಎಲ್ಲ ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಯಾವ್ದಾರ ಜಾತಿ ಇದೆ ಆ ಥರ ಕಲರ್ ಮೇಲೆ ರೇಟು. ಕಲರ್ ಸ್ವಲ್ಪ ಪ್ಯಾಚ್ಗಳೆಲ್ಲ ಕಲರ್ ಇದ್ದರೆ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಫುಲ್ಲು ಬ್ಲ್ಯಾಕು ಫುಲ್ಲು ಕೆಂದ ಕಲರ್ ಇದ್ದರೆ ಸ್ವಲ್ಪ ಕಮ್ಮಿ ಇರುತ್ತೆ. ನೋಡಿ ಎಲ್ಲ ಕರುಗಳು ತೆಗೆದು ಆಲ್ರೆಡಿ ಕಟ್ಟಾಕಿದ್ದಾರೆ. ಮಾರಿರೋದು ಇದ್ದಾವೆ, ಮಾರದೆ ಇರೋದು ಅಂತ ಇದ್ದಾವೆ. ನೋಡಿ ಯಾವುದೋ ನಾಟಿ ಕರು ಇದೆ, ಹೆಣ್ಣು ಕರು. ಇನ್ನು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಮುದ್ದು ಮುದ್ದಾಗಿದೆ. ಕೇಳೋಣ ರೇಟ್ ಏನು ಅಂತ. ಅಣ್ಣ ತಗೊಂಡಿದ್ದೀರಾ? ತಗೊಂಡ್ರಾ? ಹಾಂ, ಎಷ್ಟಾಯ್ತಣ್ಣ?
ಎಂಟೂವರೆ ಆಯ್ತು.
ಎಂಟೂವರೆ ಆಯಿತಾ? ಎಂಟೂವರೆ ಸಾವಿರ ಕೊಟ್ಟು ತಗೊಂಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಎಷ್ಟು ಎಷ್ಟು ತಿಂಗಳು ಕರು ಅಣ್ಣ ಇದು?
ಒಂದ್ ಮೂರ್ ತಿಂಗಳು ಇರ್ಬೋದು.
ಮೂರು ತಿಂಗಳು ಅಂತ ಹೇಳ್ತಾ ಇದ್ದಾರೆ.